ನಮಸ್ತೆ ಫ್ರೆಂಡ್ಸ್, ನಾಳೆ ಕಾಮುದ ಏಕಾದಶಿ. ಈ ಒಂದು ಪುಟ್ಟ ಕೆಲಸ ಮಾಡಿದರೆ ನಿಮ್ಮ ಜೀವನ ಬದಲಾಗ್ತದೆ. ನೀವು ಏನು ಎಣಿಸ್ಕೊಂಡಿದ್ದೀರ ನೋಡಿ, ಆ ಆಸೆ ಎಲ್ಲ ನೆರವೇರ್ತದೆ. ಯಾಕೆ ಅಂತ ಹೇಳಿದರೆ, ಹೊಸ ವರ್ಷ ಆದ ನಂತರ, ಅಂದರೆ ನಮ್ಮ ಹಿಂದೂ ಧರ್ಮದ ಪ್ರಕಾರ ಇದು ನಾವು ಯುಗಾದಿಯನ್ನು ಹೊಸ ವರ್ಷ ಎಂದು ಆಚರಣೆ ಮಾಡ್ತೇವಲ್ಲ, ಅದರ ನಂತರ ಬಂದಿರುವ ಮೊದಲ ಏಕಾದಶಿ ಇದು. ಎಲ್ಲರಿಗೂ ಕೂಡ ಉಪವಾಸ ಮಾಡಲಿಕ್ಕೆ ಆಗುದಿಲ್ಲ, ಆದರೆ ನಾನು ಹೇಳಿದ ಕೆಲಸ ಎಲ್ಲರೂ ಕೂಡ ಮಾಡ್ಬೋದು. ಇದಕ್ಕೆ ಆ ವಯಸ್ಸಿನವರು ಮಾಡಬೇಕು, ಈ ವಯಸ್ಸಿನವರು ಮಾಡಬೇಕು ಅಂತ ಹೇಳ್ಕೊಂಡು ಇಲ್ಲ, ಯಾರು ಬೇಕಾದರೆ ಮಾಡ್ಬೋದು, ಯಾವ ಜಾತಿಯವರು ಬೇಕಾದರೆ ಮಾಡ್ಬೋದು. ಯಾಕೆ ಹೇಳ್ತಿದ್ದೇನೆ ಅಂತ ಹೇಳಿದರೆ, ತುಂಬ ಜನ ನನಗೆ ಕಮೆಂಟ್ ಮಾಡ್ತಾರೆ, ನಾವು ಹಿಂದೂ ಅಲ್ಲ ಬೇರೆಯವರು, ನಾವು ಮಾಡಬಹುದಾ ಅಂತ ಹೇಳ್ಕೊಂಡು ಕೇಳ್ತಾರೆ. ಆ ಕಾರಣಕ್ಕೆ ನನಗೆ ಖುಷಿ ಉಂಟು. ಏನಂತ ಹೇಳಿದರೆ, ಬರೀ ಹಿಂದೂಗಳು ಮಾತ್ರ ಅಲ್ಲ, ನನ್ನ ವಿಡಿಯೋವನ್ನು ಎಲ್ಲರೂ ಕೂಡ ನೋಡ್ತಾರಲ್ಲ, ಆಗ ಅದರಿಂದ ನನಗೆ ತುಂಬ ಖುಷಿ ಉಂಟು. ಆದ್ದರಿಂದ ನಾನು ಹೇಳ್ತಿದ್ದೇನೆ, ನಾನು ಇದ್ರ ದೇವರ ಪೂಜೆ ಎಲ್ಲ ಯಾವುದು ಹೇಳ್ತಾ ಇಲ್ಲ, ಏನು ಮಾಡಬಹುದು, ಮಾಡಿದರೆ ಒಳ್ಳೇದಾಗ್ತದೆ ಅಂತ ಹೇಳ್ಕೊಂಡು ಹೇಳ್ತೇನೆ. ಆದ್ದರಿಂದ ನೀವು ಯಾವ ಜಾತಿಯವರಾಗಿದ್ರೂ ಕೂಡ ಮಾಡ್ಬೋದು, ಏನು ಕೂಡ ತೊಂದರೆ ಆಗುದಿಲ್ಲ. ನಾಳೆ ತುಂಬ ಒಳ್ಳೆಯ ದಿನ ಅಂತ ಹೇಳ್ಕೊಂಡು ನಾನು ಹೇಳಿದ್ದೆ. ನಾಳೆ ಉಂಟಲ್ಲ, ರವಿ ಯೋಗ ಕೂಡ ಇದೆ, ಮತ್ತೆ ಸರ್ವಸಿದ್ಧಿ ಯೋಗ ಕೂಡ ಇದೆ, ಅದರ ಜೊತೆಗೆ ಲಕ್ಷ್ಮೀನಾರಾಯಣ ಯೋಗ ಕೂಡ ಇದೆ. ಆ ದಿವಸ ನಿರ್ಮಾಣ ಆಗುತ್ತೆ ನಾಳೆ. ಆ ಕಾರಣದಿಂದ ನಿಮಗೆ ಉಪವಾಸ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ಕೊಂಡು ಹೇಳುವವರು ಇಷ್ಟು ಕೆಲಸ ಮಾಡಲೇಬೇಕು. ಏನಂತ ಹೇಳಿದ್ರೆ, ಬೆಳಿಗ್ಗೆ ಬೇಗನೆ ಏಳಿ ಆಯಿತಾ, ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಏಳಲಿಕ್ಕೆ ಟ್ರೈ ಮಾಡಿ. ಬೆಳಿಗ್ಗೆ ನಾಳೆ ಬೇಗನೆ ಏಳಬೇಕು, ಅದು ಕೂಡ ಆದಷ್ಟು 5 ಗಂಟೆಯ ಒಳಗಡೆ ಏಳಲಿಕ್ಕೆ ಟ್ರೈ ಮಾಡಿ. ಆಗ್ತದೆ, ಒಂದು ದಿವಸ ಏಳ್ತಿದ್ರೆ ಎಂತ ಸಹ ತೊಂದರೆ ಆಗೋದಿಲ್ಲ ಆಯಿತಾ. ನೀವು ಇದು ರಾತ್ರಿ ಮಲಗುವಾಗ ಬೇಗ ಮಲಗಿದರೆ ಮಾರನೇ ದಿವಸ ಬೆಳಿಗ್ಗೆ ಆರಾಮಾಗಿ ಬೇಗನೆ ಏಳಲಿಕ್ಕೆ ಆಗ್ತದೆ ಆಯಿತಾ. ನೀವು ಏನು ಮಾಡಬೇಕು ಅಂತ ಹೇಳಿದರೆ, ಬೆಳಿಗ್ಗೆ ನಾಳೆ ಬೇಗನೆ ಎದ್ದು ಮನೆಯ ಹೊಸ್ತಿಲಿಗೆ ಉಂಟಲ್ಲ, ಹೊಸ್ತಿಲಿಗೆ ರಂಗೋಲಿಯನ್ನು ಹಾಕಬೇಕು, ಮತ್ತು ಹೊಸ್ತಿಲನ್ನು ಬರಿಬೇಕು ಆಯಿತಾ. ಅರಶಿನ ಕುಂಕುಮ ನಾನು ಒಂದು ವಿಡಿಯೋ ಮಾಡಿದ್ದೆ, ಯಾವ ರೀತಿಯಲ್ಲಿ ನೀವು ಅರಶಿದು ಹೊಸ್ತಿಲನ್ನು ಬರೆದ್ರೆ ಜ್ಯೇಷ್ಠ ದೇವಿ ಮನೆಯಿಂದ ಹೊರಗಡೆ ಹೋಗ್ತಾಳೆ ಅಂತ ಹೇಳ್ಕೊಂಡು. ಎಲ್ಲರಿಗೂ ಗೊತ್ತುಂಟು ಏನಂತ ಹೇಳಿದರೆ, ಜ್ಯೇಷ್ಠ ದೇವಿ ಹೊಸ್ತಿಲಲ್ಲೇ ಇರ್ತಾಳೆ. ಯಾರ ಮನೆಯಲ್ಲಿ ಹೊಸ್ತಿಲು ಪೂಜೆ ಮಾಡೋದಿಲ್ಲ, ಯಾರ ಮನೆಯಲ್ಲಿ ಹೊಸ್ತಿಲನ್ನು ಇದು ಏನು ಹೇಳ್ತಾರೆ ಅರಶಿನ ಕುಂಕುಮ ಹಚ್ಚುವುದಿಲ್ಲ, ಯಾರು ಹೂವು ಇಡುವುದಿಲ್ಲ, ಅಂಥವರ ಮನೆ ಒಳಗಡೆ ಪ್ರವೇಶ ಆಗ್ತಾಳೆ ಅಂತ. ಯಾರ ಮನೆಯಲ್ಲಿ ದಿನಾ ನೀವು ಹೊಸ್ತಿಲಿಗೆ ಪೂಜೆ ಮಾಡ್ತೀರ ಅಂತ ಮನೆಗೆ ಪ್ರವೇಶ ಆಗೋದಿಲ್ಲ ಅಂತ ಹೇಳ್ಕೊಂಡು ನಾನು ಒಂದು ವಿಡಿಯೋ ಮಾಡಿದ್ದೆ. ಯಾವ ರೀತಿಯಲ್ಲಿ ಹಚ್ಚಬೇಕು ಅಂತ ಹೇಳ್ಕೊಂಡು ಕೂಡ ಒಂದು ವಿಡಿಯೋದಲ್ಲಿ ತೋರಿಸಿದ್ದೇನೆ. ಆ ಕಾರಣದಿಂದ ಆ ವಿಡಿಯೋವನ್ನು ನೋಡ್ಕೊಂಡು ಬನ್ನಿ. ನಿಮಗೆ ನಾನು ಹೇಳಿದ ಹಾಗೆಯೇ ನಿಮಗೆ ರಂಗೋಲಿ ಇಡಬೇಕಂತ ಇಲ್ಲ, ನಿಮಗೆ ಯಾವ ರೀತಿ ಇಷ್ಟ ನೋಡಿ ಆ ರೀತಿಯಲ್ಲಿ ರಂಗೋಲಿ ಇಡಿ. ಆದರೆ ನಾಳೆ ಬೆಳಿಗ್ಗೆ ಈ ಕೆಲಸ ಮಾಡಲೇಬೇಕು. ಆಮೇಲೆ ಏನು ಮಾಡಬೇಕು ಅಂತ ಹೇಳಿದರೆ, ಎಲ್ಲ ಕಡೆ ಈ ಥರದ್ದು ಅರಶಿನ ಕೊಂಬು ಸಿಗ್ತದೆ ಆಯಿತಾ. ನೀವು ಅರಶಿನ ಪೌಡ್ರ್ ಯೂಸ್ ಮಾಡೋದು ಬೇಡ ನಾಳೆ ಆಯಿತಾ. ಅರಶಿನ ಕೊಂಬು ನಿಮಗೆ ಎಲ್ಲ ಕಡೆ ಸಿಗ್ತದೆ. ನೀವೇನು ಮಾಡಿ ಅಂತ ಹೇಳಿದರೆ, ಕೆಲವರಂದರೆ ಬೆಳಿಗ್ಗೆ ಬೇಗನೆ ಸ್ನಾನ ಮಾಡಲಿಕ್ಕೆ ಆಗದೇ ಇದ್ದವರು, ಅಂದರೆ ಕೆಲವರು ಏನು ಮಾಡ್ತಾರೆ, ಹೊಸ್ತುಲೆಲ್ಲ ಬರೀತಾರೆ, ಅಂದರೆ ಮುಖ ಎಲ್ಲ ತೊಳೆದು ಹೊಸ್ತಲು ಬರೆದು ಆಮೇಲೆ ಸ್ನಾನ ಮಾಡುವ ಪದ್ಧತಿ ಕೆಲವರು ಇರ್ತದೆ. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಸ್ನಾನ ಮಾಡಿಕೊಂಡೇ ಹೊಸ್ತಿಲೆಲ್ಲ ಬರೀತಾರೆ. ಒಂದು ವೇಳೆ ನಿಮಗೆ ಹೊಸ್ತಿಲು ಬರೆಯುವಾಗ ಸ್ನಾನ ಮಾಡಲಿಕ್ಕೆ ಆಗಲಿಲ್ಲ ಅಂತ ಹೇಳಿದರೆ, ಈ ಕೆಲಸ ಮಾಡಬೇಕಾದ್ರೆ ನೀವು ಸ್ನಾನ ಮಾಡಿಕೊಂಡೇ ಮಾಡಬೇಕು. ಏನು ಮಾಡಿ ಅಂತ ಹೇಳಿದರೆ, ಇದು ಯಾವ ಸಮಯದಲ್ಲಿ ಬೇಕಾದರೆ ಮಾಡ್ಬೋದು, ಅದೇ ಟೈಮ್ ಮಾಡಬೇಕು ಇದೇ ಟೈಮ್ ಮಾಡಬೇಕು ಅಂತ ಹೇಳ್ಕೊಂಡು ಇಲ್ಲ. ಈ ಥರದ್ದು ಹಳದಿ ನಿಮಗೆ ಸಿಗ್ತದೆ, ಎಲ್ಲ ಕಡೆ ಸಿಗ್ತದೆ.
ನೀವು ಏನು ಮಾಡಿ ಅಂತ ಹೇಳಿದರೆ, ಇದನ್ನುಂಟಲ್ಲ ಚಂದ ತಲೆ ಸ್ನಾನ ಮಾಡಿ ಆದ ನಂತರ ಈ ಹಳದಿಯನ್ನು ಪುಡಿ ಮಾಡಬೇಕು. ನೀವು ಕುಟ್ಟಿ ಬೇಕಾದರೆ ಪುಡಿ ಮಾಡಿ, ಇಲ್ಲ ಅಂತ ಹೇಳಿದರೆ ಮಿಕ್ಸಿಗೆ ಹಾಕಿದ್ರು ಕೂಡ ಪರವಾಗಿಲ್ಲ, ಯಾವ ರೀತಿ ಬೇಕಾದರೆ ಮಾಡ್ಬೋದು. ಇದನ್ನು ಪುಡಿ ಮಾಡಿ ಆದ ನಂತರ ಒಂದು ಲೋಟ ನೀರಿಗೆ, ಆಯಿತಾ, ನೀವು ನಿಮ್ಮ ಹತ್ರ ಕಲಶ ಉಂಟು ಅಂತ ಹೇಳಿದರೆ, ಅಂದರೆ ತಂಬಿಗೆ ಉಂಟು ಅಂತ ಹೇಳಿದರೆ, ಆ ತಂಬಿಗೆಗೆ ಅರ್ಧ ಅಷ್ಟು ನೀರನ್ನು ಹಾಕಿ ಈ ಅರಶಿನದ ಕೊಂಬಿನಿಂದ ನೀವು ಪೌಡ್ರ್ ಮಾಡಿದಿರಲ್ಲ, ಈ ಪೌಡ್ರನ್ನು ಉಂಟಲ್ಲ ಅದಕ್ಕೆ ಹಾಕಬೇಕು, ಆಯಿತಾ. ಅಂದರೆ ನೀರಿಗೆ ಹಾಕಬೇಕು. ನೀರಿಗೆ ಹಾಕಿ ಉಂಟಲ್ಲ ತುಳಸಿ ದಳದಿಂದ ಅದನ್ನು ನೆನ್ಪಿಟ್ಕೊಳ್ಳಿ, ತುಳಸಿ ಆಯಿತಾ, ಬೇರೆ ಯಾವುದು ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ತುಳಸಿ ಓಂ ನಮೋ ವಾಸುದೇವಾಯ ಅಂತ ಹೇಳ್ಕೊಂಡು ಹೇಳ್ಕೊಂಡು ಚಂದ ಮಾಡಿ ಅದನ್ನು ಮಿಕ್ಸ್ ಮಾಡಿ, ಆಯಿತಾ. ಅದು ಅರಶಿನ ಉಂಟಲ್ಲ ಪೌಡ್ರು ನೀರಲ್ಲಿ ಚಂದ ಮಿಕ್ಸ್ ಆಗಬೇಕು. ಅದು ಆದ ನಂತರ ಏನು ಮಾಡಿ ಅಂತ ಹೇಳಿದರೆ, ಇದು ನೀರನ್ನು ತಗೊಂಡು ಹೋಗಿ ದೇವರ ಮನೆಯಲ್ಲಿ ಇಡಿ. ನಿಮ್ಮ ಮನೆಯಲ್ಲಿ ವಿಷ್ಣುವಿನ ಅವತಾರದ ಯಾವುದೇ ಫೋಟೋ ಇದ್ದರೆ ಅದರಲ್ಲಿ ಇಡಬೇಕಾದ್ರೆ ಇಡ್ಬೋದು. ನಿಮ್ಮ ಮನೆಯಲ್ಲಿ ವಿಷ್ಣುವಿನ ಅವತಾರದ ಫೋಟೋ ಇಲ್ಲ ಅಂದರೆ, ಯಾವ ಫೋಟೋ ಕೂಡ ಇಲ್ಲ ಅಂತ ಹೇಳ್ಕೊಂಡಾದರೆ ಪರವಾಗಿಲ್ಲ, ಮನಸ್ಸಲ್ಲಿ ಎಣಿಸ್ಕೊಂಡ್ರೆ ಸಾಕಾಗ್ತದೆ. ಇದ್ದರೆ ಉಂಟಲ್ಲ ಇದು ವಿಷ್ಣುವಿನ ಅವತಾರ ಯಾವುದೇ ಅವತಾರ ಆಗಿರಲಿ, ಇದು ದೇವರ ಎದುರುಗಡೆ ನೀರನ್ನು ಇಟ್ಟು ಆಮೇಲೆ ಏನು ಮಾಡಬೇಕು ಅಂದರೆ ನೀವು ಸಂಕಲ್ಪ ಮಾಡ್ಕೋಬೇಕು, ಆಯಿತಾ. ಸಂಕಲ್ಪ ಮಾಡಬೇಕು ಏನಂತ ಹೇಳಿದರೆ, ನಿಮ್ಮ ಮನೆಯಲ್ಲಿ ಯಾವುದೇ ನೆಗೆಟಿವ್ ಎನರ್ಜಿ ಇದ್ದರೆ, ನಿಮ್ಮ ಮನೆಯಲ್ಲಿ ಯಾರಾದರೂ ಅಂದರೆ ಕೆಟ್ಟದ್ದು ಮಾಡಬೇಕು ಅಂತ ಹೇಳ್ಕೊಂಡು ಎಣಿಸ್ಕೊಂಡಿದ್ರೆ, ಅಥವಾ ನಿಮ್ಮ ಮನೆಗೆ ಏನಾದರೂ ಕೆಟ್ಟದಾಗಬೇಕು ಅಂತ ಹೇಳ್ಕೊಂಡು ಯಾರಾದರೂ ಮಾಡಿಸಿದ್ರೆ, ನಿಮ್ಮ ಮನೆಯಲ್ಲಿ ಸದಾ ಜಗಳ ಆಗ್ತಾ ಉಂಟು ಅದೆಲ್ಲ ಸರಿಯಾಗಬೇಕು ಅಂತ ಹೇಳ್ಕೊಂಡಿದ್ರೆ, ಅಥವಾ ಹಣಕಾಸಿನ ಸಮಸ್ಯೆ ಇರ್ಬೋದು, ಆರೋಗ್ಯದ ಸಮಸ್ಯೆ ಇರ್ಬೋದು. ಅಂದರೆ ಒಬ್ಬೊಬ್ಬರ ಮನೆಯಲ್ಲಿ ಒಂದೊಂದು ರೀತಿ ಸಮಸ್ಯೆ ಇರ್ತದೆ, ಎಲ್ಲರ ಮನೆಯಲ್ಲಿ ಒಂದೇ ರೀತಿ ಸಮಸ್ಯೆ ಇರಬೇಕಂತ ಇಲ್ಲಲ್ಲ. ನಿಮ್ಮ ಸಮಸ್ಯೆ ಏನುಂಟು ನೋಡಿ, ಅದನ್ನು ಆ ನೀರಿನಲ್ಲಿ ಹೇಳ್ಕೊಳ್ಳಿ. ನಂತರ ಸಾಯಂಕಾಲ ಹೊತ್ತಲ್ಲಿ, ಆಯಿತಾ, ಸಾಯಂಕಾಲ ಅಂದರೆ ಕೆಲಸಕ್ಕೆ ಹೋಗೋರು ಕೆಲಸ ಬಿಟ್ಟು ಬಂದು ಬೇಕಾದರೆ ಮಾಡ್ಬೋದು, ಇಲ್ಲ ಅಂದರೆ ನೀವು ಮನೆಯಲ್ಲೇ ಇರ್ತೀರ ಅಂದರೆ ಸಾಯಂಕಾಲ ದೀಪ ಹಚ್ಚುವ ಸಮಯದಲ್ಲಾದರೂ ಕೂಡ ಪರವಾಗಿಲ್ಲ. ಏನು ಮಾಡಬೇಕು ಅಂತ ಹೇಳಿದರೆ, ಆ ನೀರನ್ನು ತುಳಸಿ ದಳದ ಮೂಲಕವೇ, ಆಯಿತಾ, ನೀವು ಅರಶಿನದ ನೀರು ಇಟ್ಟಿದ್ರಲ್ಲ ದೇವರ ಎದುರುಗಡೆ, ಅದಕ್ಕೆ ತುಳಸಿ ದಳವನ್ನು ಹಾಕಿ ಇಡೀ ಮನೆಗೆ ಒಂದು ಮೂಲೆಯನ್ನು ಕೂಡ ಬಿಡದೆ ಚುಮುಕಿಸಿ ಬರಬೇಕು. ಇಡೀ ಮನೆಗೆ ಚುಮುಕಿಸಿ ಬನ್ನಿ. ಆದ ನಂತರ ಫಸ್ಟು ಮನೆಗೆ ಚುಮುಕಿಸಬೇಕು, ಆಮೇಲೆ ಬಂದು ಹೊಸ್ತಿಲ ಬಳಿ ಚುಮುಕಿಸಬೇಕು, ಆಯಿತಾ. ಅಂದರೆ ನಿಮ್ಮ ಮೇಯ್ನ್ ಡೋರ್ ಉಂಟಲ್ಲ ಅದಕ್ಕೆ ಹಾಕಬೇಕು ಆ ನೀರನ್ನು. ಅದ್ರ ನಂತರ ಉಂಟಲ್ಲ ಉಳಿದ್ರೆ, ಆ ನೀರು ಉಳಿದ್ರೆ ಸ್ವಲ್ಪ ತುಳಸಿಗೆ ಹಾಕ್ಬೋದು, ಬಿಟ್ಟರೆ ಇದು ಟಾಯ್ಲೆಟ್ಗೆಲ್ಲ ಎಸಿಲಿಕ್ಕೆಲ್ಲ ಹೋಗಬೇಡಿ, ಉಳಿದಿದೆ ನೀರು ಎಕ್ಸ್ಟ್ರಾ ಉಂಟು ಅಂತ ಹೇಳ್ಕೊಂಡು ಸಿಂಕಿಗೆ ಹಾಕೋದು ಹಾಗೆಲ್ಲ ಮಾಡಲಿಕ್ಕೆ ಹೋಗಬೇಡಿ, ಆಯಿತಾ. ನೀವು ಉಳಿದ್ರೆ ಗಿಡದ ಕೆಳಗಡೆ ಹಾಕಿ ಬನ್ನಿ. ಅದ್ರ ನಂತರ ಏನು ಮಾಡಬೇಕು ಅಂದರೆ ಸಾಯಂಕಾಲದ ಹೊತ್ತಲ್ಲಿ ನಾನು ಹೇಳಿದ್ದು, ಸಾಯಂಕಾಲದ ಹೊತ್ತಲ್ಲಿ ನಾಳೆ ಎಲ್ಲರ ಮನೆಯ ಮುಂದೆ ಎರಡು ದೀಪ, ಆಯಿತಾ, ನಿಮ್ಮ ಮೇಯ್ನ್ ಡೋರ್ ಎದುರುಗಡೆ ಎರಡು ದೀಪ ಹಚ್ಚಲೇಬೇಕು. ಯಾಕಂತ ಹೇಳಿದರೆ ನಿಮ್ಮ ಮನೆಗೆ ಶ್ರೀಮನ್ ನಾರಾಯಣ ಸಮೇತ ಮಹಾಲಕ್ಷ್ಮಿ ಒಳಗಡೆ ಬರಬೇಕಾದ್ರೆ ನಿಮ್ಮ ಮನೆಯ ಹೊಸ್ತಿಲು ನೋಡ್ತಾಳಂತೆ, ಆಯಿತಾ. ಮಹಾಲಕ್ಷ್ಮಿ ನಿಮ್ಮ ಮನೆ ಇದು ಹೊಸ್ತಿಲು ಹೇಗೆ ಉಂಟು, ನಿಮ್ಮದು ಮನೆ ಚಿಕ್ಕದಿರಲಿ ಅಥವಾ ದೊಡ್ಡದಿರಲಿ, ಆದರೆ ಹೊಸ್ತಿಲಲ್ಲಿ ರಂಗೋಲಿ ಉಂಟಾ, ಅರಶಿನ ಕುಂಕುಮ ಹಚ್ಚಿದ್ದಾರಾ, ದೀಪ ಹಚ್ಚಿದ್ದಾರಾ ಅಂತ ಹೇಳ್ಕೊಂಡು ನೋಡ್ತಾಳಂತೆ. ಅದು ಕೂಡ ನಾಳೆ ಕಾಮುದ ಏಕಾದಶಿ ಆಗಿರುವ ಕಾರಣಕ್ಕೆ ಶ್ರೀಮನ್ ನಾರಾಯಣ ಸಮೇತ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬರ್ತಾರಲ್ವಾ, ಆ ಕಾರಣದಿಂದ ನೀವು ಎರಡು ದೀಪ ಹಚ್ಚಿ, ನಿಮಗೆ ಆದರೆ ಸಾಧ್ಯವಾದರೆ ತುಪ್ಪದ ದೀಪ ಹಚ್ಬೋದು. ನಿಮ್ಮ ಹತ್ರ ಆಗೋದಿಲ್ಲ, ಸಾಧ್ಯ ಇಲ್ಲ ಅಂತ ಹೇಳಿದರೆ ನೀವು ಮಾಮೂಲಿ ದೇವರಿಗೆ ಯಾವ ದೀಪ ಹಚ್ತೀರ ನೋಡಿ, ಆ ದೀಪವನ್ನೇ ಆ ಕಡೆ ಈ ಕಡೆ ತುಳಸಿದು ಮೇಯ್ನ್ ಡೋರ್ ಹತ್ರ ಆ ಕಡೆ ಈ ಕಡೆ ಇಡಬೇಕು.
ಅದರ ಜೊತೆಗೆ ಮತ್ತೆ ಮುಖ್ಯವಾಗಿ ಮಾಡಬೇಕಾದ ಕೆಲಸ ಏನಂತ ಹೇಳಿದರೆ, ತುಳಸಿಗೂ ಕೂಡ ಒಂದು ದೀಪ ಇಡಬೇಕು. ನಾಳೆ ಪ್ರತಿಯೊಬ್ಬರ ಮನೆಯಲ್ಲಿ ತುಳಸಿ ಗಿಡ ನೆಡಬೇಕು ಅಂತ ಹೇಳ್ಕೊಂಡು ನಾನು ಹೇಳ್ತೇನೆ, ಆಯಿತಾ? ಅಂದರೆ ಕೆಲವರು ಹೇಳ್ತಾರೆ ನಮಗೆ ಅದು ಬದುಕುವುದಿಲ್ಲ, ಹಾಗೆ ಆಗ್ತದೆ ಹೀಗೆ ಆಗ್ತದೆ ಅಂತ. ಯಾಕಂತ ಹೇಳಿದರೆ ತುಳಸಿ ಗಿಡ ನಮ್ಮ ಮನೆಯಲ್ಲಿದ್ದರೆ ನಮಗೆ ಮುಂದೆ ಏನಾಗುತ್ತೆ ನೋಡಿ, ಅದು ಸೂಚನೆ ನಮಗೆ ತುಳಸಿ ಗಿಡದಿಂದ ಸಿಗ್ತದೆ. ಆ ಕಾರಣದಿಂದ ತುಳಸಿ ಗಿಡ ಬಾಡಿದರೆ ನಿಮ್ಮ ಮನೆಯಲ್ಲಿ ಏನಾದರೂ ತೊಂದರೆ ಆಗ್ತದೆ ಅಥವಾ ಕಷ್ಟ ಬರ್ತದೆ ಅಂತ ಹೇಳ್ಕೊಂಡು ನಿಮ್ಮ ಮನೆಗೆ ಏನಾದರೂ ಸಮಸ್ಯೆ ಆಗುವ ಮುನ್ಸೂಚನೆ ನಿಮಗೆ ತುಳಸಿ ಕೊಡ್ತದೆ. ಆ ಕಾರಣದಿಂದ ಎಲ್ಲರೂ ಕೂಡ ತುಳಸಿ ಗಿಡ ನೆಡಿ ಅಂತ ಒಂದು ತುಳಸಿ ಗಿಡ ಹತ್ರ ದೀಪವನ್ನು ಹಚ್ಚಿ, ಆಮೇಲೆ ಹೊಸ್ತಿಲ ಬಳಿಯಲ್ಲಿ 2 ದೀಪ ಹಚ್ಚಿ, ಮತ್ತು ಅದರ ನಂತರ ನೀವು ನಿಮ್ಮ ಮನೆಯಲ್ಲಿ ದೇವರಿಗೆ ದೀಪ ಹಚ್ಚಿ. ಮಾಮೂಲಿ ನೀವು ಸಾಯಂಕಾಲದ ಹೊತ್ತಲ್ಲಿ ಯಾವ ರೀತಿ ದೀಪ ಹಚ್ತೀರಾ, ಭಜನೆ ಮಾಡ್ತೀರಾ ಅಥವಾ ಮಂತ್ರ ಹೇಳ್ತೀರಾ, ಅದೆಲ್ಲ ನಿಮಗೆ ಇಷ್ಟಕ್ಕೆ ಬಿಟ್ಟಿದ್ದು. ಆದರೆ ದೀಪ ಹಚ್ಚಿ ಮತ್ತು 21 ಸಲ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಹೇಳ್ಕೊಂಡು ಹೇಳಿ. ನಿಮಗೆ ಲಕ್ಷ್ಮೀ ಅಷ್ಟೋತ್ತರ ಹೇಳಲಿಕ್ಕೆ ಬಂದರೆ ಹೇಳಿ, ಇಲ್ಲ ಅಂತ ಹೇಳಿದರೆ ಮೊಬೈಲಲ್ಲಿ ಕೇಳಿದರೆ ಕೂಡ ಪರವಾಗಿಲ್ಲ. ನಾಳೆ ಬೆಳಿಗ್ಗೆಯಿಂದ ಸಾಯಂಕಾಲದ ಯಾವ ಸಮಯದಲ್ಲಾದರೂ ವಿಷ್ಣು ಸಹಸ್ರನಾಮ ಕೇಳೋದು ಮರಿಬೇಡಿ. ವಿಷ್ಣು ಸಹಸ್ರನಾಮ ಮನೆಯಲ್ಲಿ ಪ್ರತಿದಿನ ಕೇಳಿದ್ರೆ ಉಂಟಲ್ಲ, ತುಂಬ ಒಳ್ಳೆಯದು. ಎಷ್ಟು ಮನೆಯಲ್ಲಿ ತೊಂದರೆ ಇದ್ದರೂ ಕೂಡ ನಿಮ್ಮ ಮನೆಯಲ್ಲಿ ತೊಂದರೆ ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರ್ತದೆ. ನೆಗೆಟಿವ್ ಎನರ್ಜಿ ಕೂಡ ಮನೆಯಿಂದ ಹೊರಗಡೆ ಹೋಗ್ತದೆ. ಆ ಕಾರಣದಿಂದ ಸಾಧ್ಯವಾದರೆ ಬೆಳಿಗ್ಗೆಯಿಂದ ಸಾಯಂಕಾಲದ ಒಳಗೆ ಯಾವತ್ತಾದರೂ ನೀವು ವಿಷ್ಣು ಸಹಸ್ರನಾಮ ಹಾಕಿ ಕೇಳಿ ಅಂತ ಹೇಳ್ಕೊಂಡು ಹೇಳ್ತೇನೆ. ಮತ್ತು ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ಈ ವಿಡಿಯೋನನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.